Hi hello friends, welcome back to Gubbi's Vlog. ನಾನು ಇವತ್ತು ಮಾಡ್ತಿರಕ್ಕಂತಹ ರೆಸಿಪಿ ಜ್ಯೂಸು. ಬಿಸಿಲು ಜಾಸ್ತಿ ಇರುತ್ತಲ್ವ, ಬಿಸಿಲು ಜಾಸ್ತಿ ಇದ್ದಾಗ ಇದು ಮಾಡ್ಕೊಂಡು ಕುಡಿ, ಚೆನ್ನಾಗಿರುತ್ತೆ. ನಾವು ಹೊರಗಡೆ ಎಲ್ಲ ಒಂದು ಮಿಲ್ಕ್ ಶೇಕ್ ತೊಗೋಬೇಕು ಅಂದರೆ ನೂರು ರೂಪಾಯಿ ಕೊಡಬೇಕಾಗುತ್ತೆ. ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ನಾನು ಮಾಡ್ತಾ ಇರೋದು ಒರಿಯೋ ಮಿಲ್ಕ್ ಶೇಕು, ಅದು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಒರಿಯೋ ಮಿಲ್ಕ್ ಶೇಕ್ ಮಾಡೋದಕ್ಕೆ ನಾನೊಂದು ಜ್ಯೂಸ್ ತ ಜ್ಯೂಸ್ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಎರಡು ಒರಿಯೋ ಬಿಸ್ಕೆಟ್ಸ್ ಪ್ಯಾಕ್ ಹಾಕ್ತಿದ್ದೀನಿ. ಟೆನ್ ರುಪೀಸ್ ಬರುತ್ತಲ್ಲ ಅದು, ಚಿಕ್ಕ ಚಿಕ್ಕದು ಎರಡು ಹಾಕ್ತಾಯಿದ್ದೀನಿ ನಾನು. ನಿಮಗೆ ಇದು ಭಾಳ ಕ್ವಾಂಟಿಟಿಲಿ ಬೇಕಂದರೆ ದೊಡ್ಡದು ಹಾಕ್ಕೊಳ್ಳಿ, ಇಲ್ಲಾಂದರೆ ನಾವು ಮಾಡ್ತಾ ಇರೋದು ಸ್ವಲ್ಪ ಅಲ್ವಾ, ಅದಕ್ಕೆ ಎರಡು ಹಾಕಿದ್ದೀನಿ, ಸಾಕಾಗುತ್ತೆ. ನಾನು ಎರಡು ಒರಿಯೋ ಬಿಸ್ಕೆಟ್ಗೆ ಎರಡು ಲೋಟ ಹಾಲು ಹಾಕ್ಕೊಳೋಣ. ಒಂದು ಕಾಲು ಲೀಟ್ರಷ್ಟು ಹಾಲು ಬೇಕಾಗುತ್ತೆ. ಎರಡು ನಾನು ಚಿಕ್ಕದು ಹಾಕಿರೋದಲ್ವ, ಅದಕ್ಕೆ ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕಿದ್ದೀನಿ. ಎರಡು ಲೋಟ ಹಾಕಿದ್ದೀನಿ. ಎರಡು ಲೋಟ ಹಾಲು ಹಾಕಿದ ಮೇಲೆ ಸ್ವಲ್ಪ ಐಸ್ ಕ್ಯೂಬ್ಸ್ ಇರುತ್ತಲ್ಲ, ಐಸ್ ಕ್ಯೂಬ್ಸ್ ಹಾಕಿದರೆ ಕೋಲ್ಡ್ ಇರುತ್ತೆ ಅಂತ ಐಸ್ ಕ್ಯೂಬ್ಸ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಐಸ್ ಕ್ಯೂಬ್ಸ್ನ. ಆಮೇಲೆ ನಂತರ ನಾನು ಸಕ್ ಶುಗರ್ ಹಾಕ್ತಾಯಿದ್ದೀನಿ. ಶುಗರ್ ನೋಡ್ಕೊಂಬಿಟ್ಟು ಹಾಕಿ, ಯಾಕಂದರೆ ಜಾಸ್ತಿ ಹಾಕಿದರೆ ಇದರಲ್ಲೂ ಜಾಸ್ತಿ ಇದಿರುತ್ತಲ್ವ, ಅದಕ್ಕೋಸ್ಕರ ಹಾಕಿಬಿಟ್ಟು ನೆಕ್ಸ್ಟು ಕ್ಲೋಸ್ ಮಾಡಿ ರುಬ್ಬಿದ್ದೀನಿ. ಆ ರುಬ್ಬಿರೋ ಮಿಶ್ರಣಕ್ಕೆ ನಾನು ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ. ಐಸ್ ಕ್ರೀಮ್ನು ಅಷ್ಟೇ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿ. ಇಲ್ಲಾಂದರೆ ಚಾಕ್ಲೇಟ್ ಸಿರಪ್ಪು ಅಥವಾ ಡೈರಿ ಮಿಲ್ಕ್ ಚಾಕ್ಲೇಟ್ ಇತ್ತು ಅಂದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. Oreo milk shake ice cream ಎಲ್ಲ ಹಾಕಿದ್ಮೇಲೆ ನಾನು ರುಬ್ಬಿದ್ದೀನಿ. ನೆಕ್ಸ್ಟ್ ರುಬ್ಬಿದ ಮೇಲೆ ನೋಡಿ, ಒಂದು ಜಾ ಟ್ರಾನ್ಸ್ಪರೆಂಟ್ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದ್ರ ಮೇಲ್ಗಡೆ ಐಸ್ ಕ್ರೀಮ್ ಹಾಕ್ತಾಯಿದ್ದೀನಿ. ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೆ ಜ್ಯೂಸ್ ಅಂತ ಒರಿಯೋ ಮಿಲ್ಕ್ ಶೇಕು. ನೀವು ಸ್ವತಃ ಮನೇಲಿ ಮಾಡಿ ನೋಡಿ ಹೇಗಿತ್ತು ಅಂತ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದರೆ ಕುಡಿಬೇಕು ಅನ್ನಿಸ್ತಾ ಇದೆಯಲ್ಲ, ಮನೇಲಿ ಮಕ್ಕಳಿಗಾದರೂ ಅಷ್ಟೇ, ದೊಡ್ಡವರಿಗಾದರೂ ಅಷ್ಟೇ ಇಷ್ಟಪಟ್ಟು ಕುಡಿತಾರೆ. ಮಾಡಿಕೊಡಿ, ಹೇಗಿತ್ತು ಅಂತ ನೀವು ಟ್ರೈ ಮಾಡಿ ನೋಡಿ. ಕೊನೆಯಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದಕ್ಕೆ ಬೇಕಾದರೆ ನೀವು ಚಾಕ್ಲೇಟ್ ಪೌಡರು, ಹರ್ಷಿ ಸಿರಪ್ ಬರುತ್ತಲ್ಲ, ಹರ್ಷಿ ಸಿರಪ್ಸು ಎಲ್ಲ ಇನ್ನೂ ಬೇಕಾದರೆ ವೆರೈಟೀಸ್ ಆಗಿ ಮಾಡಿಕೊಡ್ಬೋದು ಮಕ್ಕಳಿಗೆ. ಮೇಲ್ಗಡೆ ನಿಮ್ಮ ಹತ್ರ ಇದೆ ಅಂದರೆ, ಇಲ್ಲ ಅಂದರೆ ಸಾಕು, ಇಷ್ಟೇ ಸಿಂಪಲ್ಲಾಗಿ ಮಾಡಿ. ಐಸ್ ಕ್ರೀಮ್ಸ್ ಇಲ್ಲ ಅಂದರೂ ನಡೆಯುತ್ತೆ. Thank you for watching my channel.